Hi everyone, welcome to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾವು ಹಿಮವದ್ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಹೊರಟಿದ್ದು ooty ಕಡೆಗೆ. ನಾವು ದೇವಸ್ಥಾನದಿಂದ ಬೆಟ್ಟದ ಕೆಳಗಡೆ ನಾವು ಬರ್ತಿದ್ದಂಗೆನೆ ಮೈನ್ ರೋಡಿಗೆ ಬಂದು ಅಲ್ಲಿ ನಾವು ಬೆಳಗ್ಗೆ ಅಲ್ಲೇ ನಾವು ಬರ್ತಿದ್ದಂಗೆ ದೇವಸ್ಥಾನದ ಪೂಜೆ ಮುಗಿಸ್ಕೊಂಡು ಬರ್ತಿದ್ದಂಗೆ 11:30 ಆಗಿತ್ತು ಬೆಳಗ್ಗೆ. ಹಾಗಾಗಿ ಯಾರು ಟಿಫನ್ ಮಾಡಿರ್ಲಿಲ್ವಲ್ಲ, ಮನೆಯಿಂದ ಹೆಂಗಿದ್ರು ಟಿಫನ್ ತೊಗೊಂಬಂದಿದ್ದೀನಿ, ಟಿಫನ್ ಮುಗಿಸ್ಕೊಂಡ್ಬಿಡೋಣ ಅಂತ ಅಂದ್ಬಿಟ್ಟು ಒಂದ್ ಕಡೆ ಕಾರ್ನ ಪಾರ್ಕ್ ಮಾಡ್ಕೊಂಡು ಮನೆಯಿಂದನೇ ತೊಗೊಂಬಂದಿದ್ದಂಥ ಚಿತ್ರಾನ್ನ, ಮಿಕ್ಸರು, ಕೊಬ್ಬರಿ ಮಿಠಾಯಿ ಇದನ್ನೆಲ್ಲ ಹಾಕೊಂಡು ತಿಂಡಿ ಅಲ್ಲೇ ಮುಗಿಸ್ಕೊಂಡ್ವಿ. ಅಲ್ಲಿಂದ ನಾವು ಹೊರಟಿದ್ದು bandipurದ ಒಳಗಡೆ. ಯಾರಾದರೂ ಹಿಮವದ್ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ವಿಡಿಯೋನ ನೀವು ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಹಾಕಿರ್ತೀನಿ, ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ನಾವು bandipura ಚೆಕ್ ಪೋಸ್ಟ್ನ ಎಂಟ್ರಿ ಆದ್ಮೇಲೆ ನಾವು ಮಧ್ಯದಲ್ಲಿ ಎಲ್ಲೂ ಕಾರ್ ನಿಲ್ಸಕ್ಕಾಗ್ತಿರ್ಲಿಲ್ಲ. ಏನಾದ್ರೂ ಯಾವ್ದಾದ್ರು ಪ್ರಾಣಿಗಳು ಬಂತು ಅಂತಂದ್ರೆ ಒಂದೆರಡು ನಿಮಿಷ ನಿಲ್ಸಿ ನೋಡ್ಬೋದಿತ್ತು ಅಷ್ಟೇ. ಅದ್ ಬಿಟ್ರೆ ನಾವು ಪಾರ್ಕ್ ಮಾಡ್ಕೊಂಡು ಅಲ್ಲೆಲ್ಲ ನಾವು ಟಿಫನ್ ನಿಂತ್ಕೊಳಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಮುಂಚೆನೆ ಟಿಫನ್ ಮುಗಿಸ್ಕೊಂಡು ನಾವು ಅಲ್ಲಿಂದ ಹೊರಟ್ವಿ. ಯಾಕೆಂದ್ರೆ ಅದು bandipura forest ಮತ್ತೆ ಅದ್ರ ನೆಕ್ಸ್ಟೇ madhumalai forest ಬರುತ್ತೆ. ಈ ಎರಡು ಫಾರೆಸ್ಟ್ಗಳನ್ನು ನಾವು ದಾಟ್ಕೊಂಡು ಹೋಗೋಷ್ಟೊತ್ತಿಗೆ 4 ಅವರ್ಸ್ ಮೇಲಾಗುತ್ತೆ. ಹಾಗಾಗಿ ಹಿಂದೆ ಹಿಂದೆ ಗಾಡಿಗಳು ತುಂಬಾನೇ ಟ್ರಾಫಿಕ್ ಇರುತ್ತೆ, ಕಂಟಿನ್ಯೂಸ್ ಬರ್ತಾನೆ ಇರುತ್ತೆ. ನಾವೆಲ್ಲೂ ಜಾಸ್ತಿ ಹೊತ್ತು ನಿಲ್ಸಕ್ಕಾಗಲ್ಲ. ಯಾವ್ದಾದ್ರು ಪ್ರಾಣಿಗಳು ನೋಡುವಾಗ ಮಾತ್ರ ಎರಡೆರಡು ನಿಮಿಷ ನಿಲ್ಲಿಸ್ತಿದ್ವಿ ಎಲ್ಲ ಗಾಡಿಗಳನ್ನು. ನಾವು ಈ ಫಾರೆಸ್ಟ್ನ bandipura ಚೆಕ್ ಪೋಸ್ಟ್ನ ಎಂಟ್ರಿ ಆಗೋಕ್ಕಿಂತ ಮುಂಚೆ ನಮಗೆ ತುಂಬಾನೇ ಎಕ್ಸೈಟ್ಮೆಂಟ್ ಇತ್ತು, ನಾವು ತುಂಬಾ ಪ್ರಾಣಿಗಳನ್ನ ನೋಡ್ತೀವಿ ಅನ್ನೋ ಥರ. ಬಟ್ ನಾವು ಹೊರಟಾಗ ಅಲ್ಲಿ ಮಧ್ಯಾಹ್ನ 12 ಗಂಟೆ ಟೈಮಲ್ಲಿ ನಾವು ಹೊರಟಿದ್ದು ಫಾರೆಸ್ಟ್ ಎಂಟ್ರಿ ಆದಾಗ. ಆ ಟೈಮಲ್ಲಿ ನಮಗೆ ಯಾವುದೇ ಥರ ಜಾಸ್ತಿ ಪ್ರಾಣಿಗಳು ನೋಡೋಕ್ಕಾಗ್ಲಿಲ್ಲ. ಬಟ್ ಎಲ್ಲಿ ನೋಡಿದ್ರು ಜಿಂಕೆಗಳಂತೂ ತುಂಬಾನೇ ಕಾಣಿಸ್ತಾ ಇತ್ತು. ಅದು ಕೆಲವೊಂದು ಕಡೆ ಅಂತೂ 2-3 ಇರ್ತಿತ್ತು, ಕೆಲವೊಂದು ಕಡೆ ಅಂತೂ ತುಂಬಾ ಹಿಂಡಿಂಡು ಅನ್ನೋ ಥರನೇ ಒಂದು 15-20 ಜಿಂಕೆಗಳು ಇರ್ತಾ ಇತ್ತು. ಕೆಲವೊಂದ್ ಕಡೆ ಈ ತರ ಮಂಕಿಗಳು ಕೂತಿರ್ತಿತ್ತು, ಕೆಲವೊಂದ್ ಕಡೆ ಆನೆಗಳು ಇರ್ತಾ ಇತ್ತು. ಆನೆ ಮರಿ, ಆನೆ, ದೊಡ್ಡ ಆನೆಗಳು ಈ ತರದನ್ನೆಲ್ಲ ನೋಡಿದ್ವಿ. ಅದು ಬಿಟ್ಟು ಬೇರೆ ತರ ಯಾವ್ದೋ ತರ ಪ್ರಾಣಿಗಳು ನೋಡಕ್ಕಾಗ್ಲಿಲ್ಲ. ಇನ್ನು ನವಿಲುಗಳನ್ನೆಲ್ಲ ನೋಡಿದ್ವಿ ತುಂಬಾನೇ. madhumalai forest ಅಲ್ಲೂ ಅಷ್ಟೇನೆ ಆನೆಗಳು ಮತ್ತು ಜಿಂಕೆಗಳಂತೂ ತುಂಬಾನೇ ಇದೆ. ಅದು ಬಿಟ್ಟು ಬೇರೆ ಪ್ರಾಣಿಗಳು ನೋಡಕ್ಕಾಗ್ಲಿಲ್ಲ ಅನ್ನೋದು ಒಂದು ಮಾತ್ರ ನಮ್ಗೆ ತುಂಬಾನೇ ಬೇಜಾರಾಯ್ತು. ನಾವು ಬೆಳಗ್ಗೆ 3:30ಗೆ ಎದ್ದಿದ್ರಿಂದ ಮಧ್ಯದಲ್ಲಿ ನಾವು ದೇವಸ್ಥಾನಕ್ಕೆ ಬರೋಕ್ಕಿಂತ ಮುಂಚೆ 1 ಅವರ್ ನಿದ್ದೆ ಮಾಡ್ಕೊಂಡಿದ್ವಿ. ಯಾಕೆಂದ್ರೆ ಈ bandipur ನಾವು ಎಂಟ್ರಿ ಆಗ್ತಿದ್ದಂಗೆನೆ ಪ್ರಾಣಿಗಳು ನೋಡ್ಬೇಕು ಅನ್ನೋ ಎಕ್ಸೈಟ್ಮೆಂಟ್ ತುಂಬಾನೇ ಇತ್ತು ನನಗೆ ಆಗ್ಲಿ ನನ್ನ ಮಕ್ಳಿಗಿಬ್ರಿಗೂ. ನಾವು ಪ್ರಾಣಿಗಳು ನೋಡ್ಬೇಕು ಅನ್ನೋ ಕಾರಣಕ್ಕೇನೆ ಒಂದ್ ಸೈಡ್ ವಿಂಡೋ ಕಡೆ ನಾನು, ಇನ್ನೊಂದ್ ಸೈಡ್ ವಿಂಡೋ ಕಡೆ ನಾನು ಚಿಕ್ಕ ಮಗ ಇಬ್ರು ಕುತ್ಕೊಂಡು ಎರಡೂ ಕಡೆನೂ ಅಬ್ಸರ್ವ್ ಮಾಡ್ತಾನೆ ಇರ್ತಿದ್ವಿ, ಯಾವ್ದಾವ್ದು ಪ್ರಾಣಿಗಳು ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ ಪ್ರಾಣಿಗಳು ಸಿಕ್ಕಿರೋ ಹತ್ರ ಎಲ್ಲ ಎರಡೆರಡು ಸೆಕೆಂಡ್ ನಿಲ್ಸಿ ನಿಲ್ಸಿ ನೋಡ್ಕೊಂಡು ಹೋಗ್ತಾ ಇದ್ವಿ ನಾವು. ಗಾಡಿ ಸ್ಲೋ ಮಾಡ್ಕೊಂಡು ಆ ಥರ ಎಲ್ಲ. ನನ್ನ ದೊಡ್ಡ ಮಗ ಡ್ರೈವ್ ಮಾಡ್ತಾ ಇದ್ದ. ನಾವು ಮೂರು ಜನ ಕುತ್ಕೊಂಡು ಪ್ರಾಣಿಗಳು ಎಲ್ಲೆಲ್ಲಿದೆ ಏನೇನು ಇದನ್ನ ನಾವು ಫುಲ್ಲು ಎರಡು ಫಾರೆಸ್ಟ್ಗಳು ಬಿಡೋವರೆಗೂ ಇದೇ ಕೆಲಸ ಆಗಿತ್ತು ನಮಗೆ. ಅದ್ ನೋಡೋದು ಒಂಥರ ಖುಷಿ ಅಂತ ಅನಿಸ್ತಿತ್ತು. ಕೆಲವೊಂದ್ ಕಡೆ ಅಂತೂ ಮರದ ಚಿಕ್ಕ ಚಿಕ್ಕ ಮರದಿದ್ರ ಹತ್ರ ಎಲ್ಲ, ಕೊಂಬೆಗಳ ಹತ್ರ ಎಲ್ಲ ನವಿಲುಗಳು ಕೂತಿರ್ತಾ ಇತ್ತು. ಅದು ನೋಡೋಕ್ಕೂ ಚೆನ್ನಾಗಿತ್ತು. ಮಂಕಿಗಳು ಇರ್ತಾ ಇತ್ತು.
ಹೆಂಗೆ ನೋಡ್ತೈತೆ ನೋಡೋದು.
ಆಮೇಲೆ ಈ ಮಂಕಿಗಳಿರೋ ಹತ್ರ ಅಂತಂದ್ರೆ ಈ
ನಾಲ್ಗೆ ಮಾಡ್ಕೊಂಡ
ಹ್ಞೂ,
ಕಾರ್ಗಳು ಬರ್ತಾ ಇದೆ ಅಂದ್ರೆ ಸಾಕು, ಅದ್ ಮುಂದೆ ಬಂದು ನಿಂತ್ಕೊಂಡು ಬಗ್ ನೋಡೋದು, ಕೈ
ಅಲ್ಲಿ ಮುಂದೆ ಒಂದಿದೆ.
ಹೌದು, ಅದ್ರ ಪಡೆಗೆ ಅದ್ರ ಹೋಗ್ತಾ ಇದೆ.
ಒಡ್ಡೋದು ಅದೆಲ್ಲ ಮಾಡ್ತಾ ಇತ್ತು. ಅಲ್ಲಿ ಮೋಸ್ಟ್ಲಿ ಅದೇ ಜನಗಳೆಲ್ಲ ಕೊಟ್ಟು ಅಭ್ಯಾಸ ಮಾಡಿರ್ತಾರಲ್ಲ ಈ ಬಾಳೆಹಣ್ಣು ಅದನ್ನೆಲ್ಲ.
ಇಲ್ಲೊಂದು ಇಲ್ಲಿ ಮೂರು
ಎಲ್ಲಿ?
ಮುಂದೆ
ಹಾಂ, ಎಂಥ ಇವು ಮೊಷಿಯಾನ? ಅಯ್ಯಯ್ಯೋ,
ಬಂದ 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 ಮುಷೆ ಬಂದ.
ನಾನು ವಿಂಡೋ ಒಳಗಡೆಯಿಂದನೇ ವಿಡಿಯೋ ಮಾಡ್ತಾ ಇದ್ದೀನಪ್ಪ ಅದಕ್ಕೆ.
ಏನೋ ಕೊಡ್ತಾರೆ ತಿನ್ನಕ್ಕೆ ಅಂತ ಕಾಯ್ತಾ ಹೋಗು. ಈ ರಾಗಿ ಏನೋ ಹಾಕಿ ಮಾಡಿರ್ತಾರಲ್ಲ, ಆದ್ರೂ ಜನಗಳು.
Hi bro, turn this side bro, turn this side bro. ವಾಹ್, ಇವನು ನೋಡಿ ಹೆಂಗೆ ಓಡ್ಕೊಂಬತ್ತವನು.
ನೀವು bandipurದಲ್ಲಿ ಏನಾದ್ರು ಟ್ರಾವೆಲ್ ಮಾಡ್ತೀರಾ ಅಂತಂದ್ರೆ ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಮಾತ್ರ ಟೈಮ್ ಇರುತ್ತೆ. ಅದ್ರನ್ನ ನೆಕ್ಸ್ಟ್ ಟೈಮಲ್ಲಿ ಅವರು ಎಂಟ್ರಿ ಗೇಟ್ನ ಕ್ಲೋಸ್ ಮಾಡ್ಬಿಡ್ತಾರೆ. ಆ ಟೈಮಿಂಗ್ಸ್ ಒಳಗೆ ಹೋಗೋದಿದ್ರೆ ಹೋಗ್ಬೋದು ನೀವು. ನಾವು ಫಾರೆಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ರೀಚ್ ಆಗಿದ್ದು ootyಗೆ. ನಾವು ಡೈರೆಕ್ಟು ನಾವು ಬುಕ್ ಮಾಡಿದಂಥ ರೂಮ್ಗೆ ಬಂದ್ವಿ. ನಮಗೆ ಈ ರೂಮು ತುಂಬಾನೇ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಅನ್ನಿಸ್ತು. 3-4 ದಿನ ನಾವು ಉಳ್ಕೊಂಡಿದ್ದಕ್ಕೂ ಆರಾಮಿದೆ, ಚೆನ್ನಾಗಿದೆ, ನೋಡೋದಕ್ಕೂ ಚೆನ್ನಾಗಿದೆ. ನಾವು ಸ್ಟೇ ಮಾಡೋದಕ್ಕೆ ಆಗಲಿ ರೂಮು ಚೆನ್ನಾಗಿದೆ, ವೆಸ್ಟರ್ನ್ ಟಾಯ್ಲೆಟು, ಕಬೋರ್ಡ್ಸು, TV ಪ್ರತಿಯೊಂದು ನಮ್ಗೆ ಆರಾಮ ಅನ್ನಿಸ್ತು. ಬಟ್ ನಾವಿಲ್ಲಿ ಒಂದು ಮಿಸ್ಟೇಕ್ ಮಾಡಿದ್ವಿ ಅನ್ನೋದು ನಮ್ಗೆ ಆಮೇಲೆ ಗೊತ್ತಾಗಿದ್ದು, ನಾವು ಅಲ್ಲಿಗೆ ರೀಚ್ ಆದ್ಮೇಲೆ ನಮ್ಗೆ ಗೊತ್ತಾಗಿದ್ದು. ಇಲ್ಲಿ ಆನ್ಲೈನಲ್ಲೆಲ್ಲ ಹೇಗೆ ತೋರಿಸ್ತಾ ಇತ್ತು ಅಂತಂದ್ರೆ ರೂಮ್ಗಳು not available ಅನ್ನೋದು ತರ ತೋರಿಸ್ತಾ ಇತ್ತು. ಈ ಸೀಸನ್ ಅಲ್ಲಿ ಅವೈಲಬಲ್ ಇಲ್ಲ ಅನ್ನೋ ತರ. ನಾವ್ ಎಷ್ಟೊಂದು ರೂಮ್ಗಳನ್ನ ಚೆಕ್ ಮಾಡಿದ್ವಿ ಆನ್ಲೈನ್ ಅಲ್ಲಿ, ಆಲ್ಮೋಸ್ಟ್ ಎಲ್ಲದು not reachable, ಅದು not available ಅನ್ನೋದು ತೋರಿಸ್ತಾ ಇತ್ತು. ಅದ್ರ ಜೊತೆಗೆ ಎಲ್ಲ ಹೈ ಪ್ರೈಸ್ ತೋರಿಸ್ತಾ ಇತ್ತು. ಎಲ್ಲ 10,000 12,000 ಈ ರೇಂಜಲ್ಲೇ ತೋರಿಸ್ತಾ ಇತ್ತು. ಒಂದ್ ರೂಮ್ಗೆ ಕಮ್ಮಿ ಅಂದ್ರೂ 5,000 ಮೇಲ್ ತೋರಿಸ್ತಾ ಇತ್ತು ಒನ್ ಡೇಗೆ, ಪರ್ ಡೇ. ಅವರು ನೈಟ್ ಲೆಕ್ಕ ತಗೋತಾರೆ, ಒನ್ ನೈಟ್ ಒನ್ ನೈಟ್ ಅನ್ನೋ ತರ, ಡೇ ಅಂಡ್ ನೈಟ್ ಅದು ಲೆಕ್ಕ ಬರುತ್ತೆ. ಆ ತರನೇ ತೋರಿಸ್ತಾ ಇತ್ತು. ನಾವು ತುಂಬಾನೇ ನೋಡಿದ್ವಿ. ನಾವು ಹೆಚ್ಚು ಕಮ್ಮಿ 3 ಡೇಸ್ ಮುಂಚೆಯಿಂದನೂ, ಅಂದ್ರೆ 1 ವೀಕ್ ಮುಂಚೆಯಿಂದ ನೋಡ್ತಾ ಇದ್ವಿ. 3 ಡೇಸ್ ಅಂತೂ ಕಂಟಿನ್ಯೂಸ್ ಅದೇ ತರನೇ ತೋರಿಸ್ತಾ ಇತ್ತು. ಇದು ಸೀಸನ್ ವೈಸ್ ಆಗಿರ್ಬೋದು ಅಂತಾನೂ ಹೇಳಿದ್ರು ನಮ್ಗೆ ಗೊತ್ತಿರೋರು ಕೂಡ. ಆಮೇಲೆ ನೋಡಿದ್ರೆ ನಮ್ಗೆ ಅಲ್ಲಿ ಹೋದ್ಮೇಲೆ ಗೊತ್ತಾಗಿದ್ದು ನಾವೆಂತ ಬಿಗ್ ಮಿಸ್ಟೇಕ್ ಮಾಡಿದೀವಿ ಅಂತ. ಇದು ರೂಮು ತುಂಬಾನೇ ಚೆನ್ನಾಗಿದೆ, ನಮ್ಗಲ್ಲಿ ಕುಡಿಯೋಕ್ಕೂ ಹಾಟ್ ವಾಟರ್ ಇರ್ತಿತ್ತು, ಯೂಸ್ ಮಾಡೋದಕ್ಕೂ ಗೀಸರ್ ಹಾಕಿರೋರು ಎನಿ ಟೈಮ್, ಯಾವುದೇ ತರ ಏನು ತೊಂದರೆ ಇರ್ಲಿಲ್ಲ, ತುಂಬಾನೇ ಚೆನ್ನಾಗಿತ್ತು, ಕಂಫರ್ಟಬಲ್ ಇತ್ತು ನಮ್ಗೆ ಸ್ಟೇ ಮಾಡೋದಕ್ಕೆಲ್ಲ. ಬಟ್ ನಾವು ಮಾಡ್ಕೊಂಡಿದ್ ಮೋಸ ಏನು ಅಂತಂದ್ರೆ ನಾವು 1 to double amount ಕೊಟ್ಟಿದ್ವಿ. ಅದು ನಾವು ನಾವು ಮಾಡ್ಕೊಂಡಿದ್ ಮಿಸ್ಟೇಕು. ನಾವು ಮೋಸ ಹೋದಾಗೆ ನೀವು ಮೋಸ ಹೋಗ್ಬೇಡಿ. ಯಾಕೆಂದ್ರೆ ootyನಲ್ಲಿ ಯಾವುದೇ ಸೀಸನ್ ಅಲ್ಲಾದ್ರೂ ರೂಮ್ಗಳು ಸಿಕ್ಕೇ ಸಿಗುತ್ತೆ. ನೀವು ಟೂರಿಸ್ಟ್ ಪ್ಲೇಸ್ಗಳಲ್ಲಿ ಹೋಗ್ತಿದ್ದಾಗೆ ನೀವು ಯಾವ್ದಾದ್ರು ಪ್ಲೇಸ್ ನೋಡಕ್ ಹೋಗಿದ್ದೀರಾ ಅಂತಂದ್ರೆ ಅಲ್ಲೇನೆ ರೂಮ್ ಅವೈಲೇಬಲ್ ಅಂತ ತುಂಬಾನೇ ಬೋರ್ಡ್ ಇಟ್ಕೊಂಡು ಜನಗಳು ನಿಂತಿರ್ತಾರೆ. ಇದು ನನಗಾಗಿದ್ದ ಅನುಭವ. ನಾವು ಮೋಸ ಹೋದಾಗ ನೀವು ಮೋಸ ಹೋಗ್ಬೇಡಿ. ದಯವಿಟ್ಟು ಅಲ್ಲಿ ಹೋದಾಗ ಅಲ್ಲಿ ವಿಚಾರಿಸಿ ರೂಮ್ ತಗೊಳ್ಳಿ. bandipura forest ಮತ್ತೆ madhumalai forest ಬಗ್ಗೆ ಮತ್ತೆ ooty room ಬಗ್ಗೆ ಏನಾದರೂ ನಿಮ್ಗೆ ಇನ್ಫಾರ್ಮೇಶನ್ ಏನಾದ್ರು ಸಿಕ್ಕಿದೆ ಅಂತ ಅನ್ಕೊಂಡ್ರೆ, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.